Bigg boss ಅಲ್ಲಿ ಯಾರು ಗೆಲ್ಬೇಕು?
ನಮಗೆ ವಿನಯ್ ಅವರು.
ಮಹಿಳೆ ಆಗಿರ್ತಕ್ಕಂತಹ ಸಂಗೀತ ಗೆಲ್ಬೇಕು ಅಂತ ನನ್ನ ಆಸೆ.
ಬಿಗ್ ಬಾಸ್ ಅಲ್ಲಿ ಪ್ರತಾಪ್ ಗೆಲ್ಬೇಕು.
ಏನಕ್ಕೆ?
ಅಂದ್ರೆ ಅವರು ತುಂಬಾ ಚೆನ್ನಾಗಿ ಆ, ಆಟ ಆಡ್ಕೊಂಡ್ ಬಂದಿದ್ದಾರೆ. ಆ, ಇದು ಟಾಸ್ಕ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಹಂಗಾಗಿ ವಿನಯ್ ಅವರು.
ತುಂಬಾ ಅಗ್ರೆಸಿವ್ ಅಂತ ಅನ್ಬಿಟ್ಟು ಹೇಳ್ತಾರೆ ಅಲ್ಲಿರೋ ಕಂಟೆಸ್ಟೆಂಟ್ಗಳು ಎಲ್ಲ. ಏನ್ ಹೇಳಿದ್ರು ಎದುರು ಬೀಳ್ತಾರೆ ಅಂತ ಅನ್ಬಿಟ್ಟು ಹೇಳ್ತಾರೆ.
ಹೇಳ್ತಾರೆ ಹೇಳ್ತಾರೆ.
ಆಸ್ ಯೂಶುವಲ್ ಏನಂದ್ರೆ ಇವಾಗ ಆಪೋಸಿಟ್ ರಿಯಾಕ್ಷನ್ ಆಕ್ಷನ್ ಹೆಂಗ್ ಬರುತ್ತೆ ರಿಯಾಕ್ಷನ್ ಆಗಿರುತ್ತೆ. ಬಟ್ ಅವ್ರು ಮೆತ್ಕೆ ಹೇಳ್ತಾರೆ, ನಾವು ಸ್ವಲ್ಪ ಅಗ್ರೆಸಿವ್ ಆಗಿ ಹೇಳ್ತೀವಿ. ಅದೊಂದ್ ಬಿಟ್ಕೊಂಡ್ರೆ ವಿನಯ್ ಪರ್ಫೆಕ್ಟ್ ಆಗಿ ಆಡ್ತಾ ಇರೋದು. ನೋ ಫೇಕ್, ಎಲ್ಲೂ ಫೇಕ್ ಇಲ್ಲ. ಬಟ್ ಎಲ್ಲೂನು ಯಾರನ್ನೋ ಮೆಚ್ಚಿಸಕ್ಕೆ ಆಡ್ತಿಲ್ಲ.
ಏನಕ್ಕೆ ಪ್ರತಾಪ್?
ಯಾಕೆ ಅಂತಂದ್ರೆ ಅವನು ಸೈಂಟಿಸ್ಟ್, ಯುವ ವಿಜ್ಞಾನಿ, ಡ್ರೋನ್ ಅನ್ನ ಕಂಡುಹಿಡಿದಿದ್ದಾನೆ. ಅದನ್ನ ಬೆಳವಣಿಗೆ ಮಾಡೋದಿಕ್ಕೆ, ರೈತರಿಗೆ ಅನುಕೂಲ ಆಗೋದಿಕ್ಕೆ ಅವನಿಗೆ ಒಂದ್ ಸಹಾಯ ಮಾಡಿದ್ರೆ ಒಳ್ಳೇದಾಗತ್ತೆ. ಯಾಕೆಂದ್ರೆ ಅವನು ಏನೋ ತಪ್ಪು ಮಾಡಿದಾನೆ ಅಂತ ಎಲ್ಲ ಹೇಳ್ತಾರೆ. ಅದು ಯಾವ್ದು ನಿಜನೋ ಯಾವ್ದು ಸುಳ್ಳೋ ಗೊತ್ತಿಲ್ಲ. ಆ ಚಿಕ್ಕ ಹುಡುಗನಿಗೆ ಒಂದು ಅವಕಾಶವನ್ನ ಕೊಟ್ರೆ ಒಳ್ಳೇದಾಗತ್ತೆ.
ಯಾಕೆ ಅಂತಂದ್ರೆ ಅವರು ಪ್ರತಿ ಒಂದು ಟಾಸ್ಕ್ ಅಲ್ಲೂ ಕೂಡ ಯಾವ್ದು ಅಂಜದೆ ಒಂದು ಆತ್ಮವಿಶ್ವಾಸದಿಂದ ಅವರು ಆಟ ಆಡ್ಕೊಂಡು ಬರ್ತಾ ಇದ್ದಾರೆ. ಯಾರೇ ಎಷ್ಟು ಅವರನ್ನ ಆ, ಎಳೆಯೋದಿಕ್ಕೆ ಹಿಂದೆ ಎಳೆಯೋದಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅವರು ಅಂಜದೆ ಜಗ್ಗದೆ ಅವರು ಆರಾಮಾಗಿ ಆಟ ಆಡ್ಕೊಂಡು ಪ್ರತಿಯೊಂದು ಪ- ಆ, ಆ ಜೆಂಟ್ಸ್ಗೂ ಕೂಡ ಅವರು ಎದೆಗಾರಿಕೆಯಿಂದ ಉತ್ತರವನ್ನ ಕೊಡ್ತಾ ಅವರು ಫೈನಲಿಗೆ ಬಂದಿದ್ದಾರೆ.
ಡ್ರೋನ್ ಪ್ರತಾಪ್ ಅವರು ಹೇಳ್ತಾರೆ ನೀವು ಫೈನಲ್ ಹೋಗೋದಕ್ಕೆ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು ನಿನ್ನೆ, ಅದ್ರ ಬಗ್ಗೆ ಏನು?
ಅಂದ್ರೆ ನಾವು ಜನಗಳು ಅವ್ರು ಕೊಟ್ಟಿರೋ ಬೆಂಬಲ ಅವ್ರ ಅವ್ರ ಬಾಯಲ್ಲಿ ಆತರ ಮಾತಾಡ್ಸ್ತಿದೆ ಅಷ್ಟೇ ಹೊರತು ವಿನಯ್ಗೆ ಎಲ್ಲ ಕ್ವಾಲಿಟಿ ಇದೆ, ಆ ಕ್ವಾಲಿಟಿ ಅವ್ರಿಗೆ ಇಲ್ಲ, ಪ್ರತಾಪ್ ಅವ್ರಿಗೆ ಇಲ್ಲ ಒಂದ್ ಲೆಕ್ಕಾಚಾರದಲ್ಲಿ ಅಷ್ಟೇ.
ಅಲ್ಲ, ಏನು ಒಂದ್ ಚಿಕ್ಕದಾಗಿ ಮಾತಾಡಿದ್ರು ಡ್ರೋನ್ ಪ್ರತಾಪ್ ಹೇಳ್ತಾರೆ ನೀನ್ ಎದುರಿಸ್ತೀಯ ನನ್ಗೆ, ನಂಗೆ ಆಡಕ್ ಬಿಡ್ತಾ ಇಲ್ಲ.
ನೀವೇನ್ ಎದ್ರುಕೋತೀರಾ?
ಅಲ್ಲಿ ಹೋಗಿರೋದೇ ಆಟ ಆಡೋದಕ್ಕೆ ತಾನೇ ಅವರು.
ಹೌದು, ನಾವ್ ಇರೋದೇ ಅದ್ಕೆ.
ಬಿಗ್ ಬಾಸ್ ಹೋಗಿರೋದೇ ಅವ್ರು ಆಟ ಆಡೋದಕ್ಕೆ. ಸೊ ಎದುರ್ಕೊಳ್ಳೋದೇನಿದೆ ಅದರಲ್ಲಿ?
ನನ್ ಆಕ್ಚುಲಿ ನನ್ನ ಆಟಿಟ್ಯೂಡ್ ನನ್ನ ಆಟಿಟ್ಯೂಡ್ ಇರೋದೇ ಆ ತರ. ಬಟ್ ನೀನ್ ಎದ್ರುಕೋ ಅಂತ ಹೇಳಿದ್ದೆ ಯಾರು ಅಲ್ವಾ? ನಾವ್ ಅಗ್ರೆಸಿವ್ ಅಗ್ರೆಸಿವ್ ಆಗಿ ಆಡ್ತೀವಿ, ನಾವ್ ಮಾತಾಡ್ತೀವಿ. ಬಟ್ ಆಪೋಸಿಟ್ ಅಲ್ಲಿ ಇರೋರು ಅದೇ ತರ ಇರ್ಬೇಕು ಅಂತ ನಾವ್ ಎಕ್ಸ್ಪೆಕ್ಟ್ ಮಾಡ್ತಿಲ್ವಲ್ಲ. ನೀನ್ ಎದ್ರುಕೋ ಅಂತ ಹೇಳ್ತಿಲ್ವಲ್ಲ. ಎದ್ರಿಸೋದ್ ಬಿಡೋದ್ ನನ್ ಜವಾಬ್ದಾರಿ, ಎದ್ರಿಕೊಳ್ಳೋದು ಅಷ್ಟೇ ನಿನ್ ಜವಾಬ್ದಾರಿ.
ನೀವೇನೇ ಮಾತಾಡಿದ್ರು ಒಂದೊಂದ್ ಮಾತುನು ಎದುರಿಸೋ ತರ ಮಾತಾಡ್ತೀರಾ ಅಂತ ಪ್ರತಾಪ್ ಎದುರ್ಕೊಂತಾರ ಅವ್ರು ನೋಡಿದ್ರೆ.
ಆತರ. ಹೌದು, ಅವ್ರು ಎದ್ರುಕೋತಿಲ್ಲ, ಅವ್ರು ಮಾತಾಡೋದೇ ಆತರ, ಅವ್ರ ಇರೋದೇ ಆ ರೀತಿ.
ಸೊ ಅವ್ರು ನಿಜವಾಗ್ಲೂ ಎದುರಿಸ್ತಾರ ಅಥವಾ ಅವ್ರು ಮಾತಾಡೋದೇ ಹೆಂಗ?
ಬಟ್ ನೀವ್ ಹೇಳ್ದಂಗೆ ಬಂದಿರೋ ಪ್ರತಿಯೊಬ್ರುನು, ಅವ್ರ ಜೊತೆ ಇದ್ದಂತ ಪ್ರತಿಯೊಬ್ರುನು ಹೇಳಿರೋದ್ ಬಂದು ಬಟ್ ಸ್ವೀಟ್ ಪರ್ಸನ್, ವಿನಯ್ ಒಬ್ರು ಸ್ವೀಟ್ ಪರ್ಸನ್ ಅಂತಾನೆ ಅವ್ರು ಹೇಳಿರೋದು. ಎಲ್ಲೂನು ಅವ್ರು ಸರಿ ಇಲ್ಲ, ಅವ್ರು ಜೆನ್ಯೂನ್ ಇಲ್ಲ ಅಂತ ಎಲ್ಲೂ ಹೇಳಿಲ್ಲ. ಜೆನ್ಯೂನ್ ಪರ್ಸನ್ ಅಂತಾನೆ ಹೇಳಿರೋದು ಪ್ರತಿಯೊಬ್ರುನು. ಏನ್ ಹದ್ಮೂರ್ ಜನ ಇದ್ರು, ಅವ್ರ ಪ್ರತಿಯೊಬ್ರು ಬಾಯಲ್ಲಿ ಬಂದಿರೋದು ಅವ್ರೊಬ್ಬ ಸ್ವೀಟ್ ಪರ್ಸನ್. ಅವ್ರ ಅಗ್ರೆಸಿವ್ನೆಸ್ ನೋಡಿರ್ಬೋದು ನಾವು, ಬಟ್ ಅವ್ರ ಸ್ವೀಟ್ನೆಸ್ ನೋಡಿ ಕನ್ಸಿಡರ್ ಮಾಡ್ಬೇಕು.
ಸಂಗೀತ ಅವ್ರ ಏನಾರು ಹೇಳ್ತೀರಾ? ಯಾಕಂದ್ರೆ ಫೈನಲ್ ಹೋಗಿದ್ದಾರೆ ಅದೇ ಲೇಡಿ ಆಗಿ.
ಸಂಗೀತ ಅವ್ರು ಹೌದು, ಹೋಗಿದ್ದಾರೆ ಹೋಗಿದ್ದಾರೆ ಫೈನಲಿಸ್ಟ್ ಸಂಗೀತ ಅವ್ರು ಆಗಿದ್ದಾರೆ.
ಇರಿ ಇರಿ ಮೇಡಮ್, ಹೇಳ್ಬಿಡ್ಲಿ.
ಏನಿಲ್ಲ, ಅವ್ರು ಏನಿದ್ದಾರೆ ವಿನಯ್ ಅಪೋಸಿಟ್ ನಿಂತ್ಕೊಂಡು ಯಾವ ತರ ಆಡ್ಬೇಕು, ಒಂದ್ ಹೆಣ್ಮಗ್ಳು ಎಷ್ಟು ರೀತಿಲಿ ಕೊಡ್ಬೇಕದ್ ಕೊಟ್ಟಿದ್ದಾರೆ, ಚೆನ್ನಾಗ್ ಆಡಿದ್ದಾರೆ. ಬಟ್ ಅವ್ರ ಅವ್ರು ಅಲ್ಲಲ್ಲಿ ಅಲ್ಲಲ್ಲಿ ಒಬ್ಬೊಬ್ರನ್ನ ಬಿಟ್ಟು ಮತ್ತೊಬ್ರನ್ನ ಬಿಟ್ಟು ಆ ತರ ಹೋಗಿದಾರೆ ಹೊರತು ವಿನಯ್ ಯಾರ ಹತ್ರನೂ ಹೋಗಿಲ್ಲ. ವಿನಯ್ ಹತ್ರ ಬಂದವ್ರಿಗೆ ಯಾರಿಗೂ ಬೇಜಾರ್ ಮಾಡಿಲ್ಲ. ಹಾಗಾಗಿ ಗೊಟ್ಟು ವಿನಯ್.
ಫೈನಲ್ ಆಗಿ ಯಾರು ಗೆಲ್ಬೇಕು ಮೇಡಮ್?
ವಿನಯ್.
ಪ್ರತಾಪೇ ಫಸ್ಟ್ ಬರ್ಬೇಕು, ಸೆಕೆಂಡ್ ಸಂಗೀತ ಬರ್ಬೇಕು, ಇದು ನಮ್ಮ ಆಸೆ.
ಮೇಡಮ್, ಸ್ಟಾರ್ಟಿಂಗ್ ಇಂದ ಪ್ರತಾಪ್ ಆಟ ಆಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ.
ಹ್ಮ್ ಸ್ಟಾರ್ಟಿಂಗ್ ಇಂದ ಹಾ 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 ಸ್ಟಾರ್ಟಿಂಗ್ ಇಂದ ಆಡ್ಲಿಲ್ಲ.
ಈ ನಡುವೆ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ತಿದಾರಲ್ಲ.
ಯಾಕಂದ್ರೆ ಎಲ್ರೂ ಅವನ ಮೇಲೆ ಏನ್ ಮಾಡೋರು, ಎಲ್ಲಾ ದಬ್ಬಾಳಿಕೆ ಮಾಡೋರು, ಅವನನ್ನ ಹೆದರ್ಸೋರು, ಅವ್ನ ಮಾತೇ ಆಡಕ್ ಬರಲ್ಲ ಜಾಸ್ತಿ ಅಂತವನು ಈಗ ಸ್ವಲ್ಪ ಚೇತರಿಸ್ಕೊಂಡಿದ್ದಾನೆ.
ಇಲ್ಲ ಮೇಡಮ್, ಮಾತಾಡ್ತಾನೆ ಜಾಸ್ತಿ, ಎಲ್ಲರಿಗಿನ್ನ ಜಾಸ್ತಿ ಮಾತಾಡ್ತಾನೆ.
ಆ, ಆದ್ರೆ ಎಲ್ರೂ ಶಕ್ತಿ ಸಾಮರ್ಥ್ಯಗಳನ್ನ ತೋರ್ಸಿದ್ದಾರೆ.
ಮಾತಾಡೋ ಅವಕಾಶ ಇತ್ತು ಅವ್ರಿಗೆ.
ಆದ್ರೆ ಇವನು ಚಾಣಕ್ಯ ಬುದ್ಧಿವಂತಿಕೆಯಿಂದ ಆಟವನ್ನ ಆಡ್ತಾ ಇದ್ದಾನೆ, ಅದರಿಂದ ಅವನು ಮುಂದೆ ಬರ್ತಾ ಇದ್ದಾನೆ. ಚಾ ಫೈನಲ್ ಅಲ್ಲಿ ಅವನೇ ಫಸ್ಟ್ ಬರೋದು, ಅವನೇ ವಿನ್ ಆಗೋದು ಅನ್ನೋದು ನಮ್ಗೆಲ್ಲ ಗ್ಯಾರಂಟಿ ಇದೆ.
ಮೇಡಮ್, ಕಂಪೇರ್ ಮಾಡಿದ್ರೆ ಇವ್ರು ವಿನಯ್ ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್. ವಿನಯ್ ರ- ಅರ್ಹರ್ ಇದಾರೆ, ಆದ್ರೆ ಅಲ್ಲಿ ಆಗಲ್ಲ, ಅವ್ರ ಅವ್ರದ್ದು ವಿನ್ನೇ ಆಗಲ್ಲ.
ಸೊ ಅವ್ರು ಫೈನಲ್ ಹೋಗೋದಕ್ಕೆ ಅರ್ಹರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ವಿನಯ್ ದಬ್ಬಾಳಿಕೆ ಜಾಸ್ತಿ, ಸುಮ್ನೆ ಒಂದು ಶಕ್ತಿ ಸಾಮರ್ಥ್ಯ ತೋರ್ಸ್ಬಿಟ್ರೆ ಗೆಲ್ಲಕ್ ಆಗಲ್ಲ. ಅದ್ರಲ್ಲಿ ಯುಕ್ತಿನೂ ಇರ್ಬೇಕಲ್ವಾ. ಎರಡರಿಂದ ಅವನು ಜನರ ಮನ್ಸನ್ ಗೆಲ್ಬೇಕಾಗಿತ್ತು, ಆದ್ರೆ ಅದು ಸಾಧ್ಯ ಆಗಿಲ್ಲ. ಇವತ್ತು ನಿನ್ನೆ ನೋಡಿರೋ ಒಂದ್ ಇದ್ರ ಪ್ರಕಾರ ಪ್ರತಾಪ್ ಮೇಲೆ ಹೆಂಗ್ ರೇಗಾಡ್ತಾನೆ ಅಪ್ಪ ಅಂತಂದ್ರೆ ಅದ್ರಿಂದ ಇನ್ನಷ್ಟು ನೆಗೆಟಿವ್ ಪಾಯಿಂಟ್ಸ್ ಗಳೇ
ಅಲ್ಲ, ಪ್ರತಾಪ್ ಒಳ್ಳೊಳ್ಳೆ ಟಾಂಗ್ ಕೊಟ್ರು ಅಲ್ಲ ವಿನಯ್ಗೆ.
ಸ್ಟ್ರಾಂಗ್ ಕೊಟ್ಟಿದ್ದಾರೆ. ನಮ್ಗಂತೂ ಬಹಳ ತುಂಬಾ ಖುಷಿ ಆಯ್ತು ನಿನ್ನೆದು.
ಹೌದು, ಅವ್ರು ಎಷ್ಟೇ ಎದುರಿಸಿದ್ರು ನೋಡಿದ್ರಲ್ಲ ನಿನ್ನೆ.
ಹಾ, ಬನ್ನಿ ಅಣ್ಣ ಮಾತಾಡ್ಬೇಕು, ಬನ್ನಿ ಅಣ್ಣ, ಈಗ ನೀವು ನನ್ ಮಾತ್ ಕೇಳಲೇಬೇಕು ಅಂತ ಹೇಳಿದ್ದಕ್ಕೆ ಅತೀವ ಬಿಗ್ ಬಾಸ್ ಗೆದ್ದಷ್ಟೇ ಖುಷಿ ಆಯ್ತು ನಮ್ಗೆ. ಅವ್ನ್ ಮಾತಾಡಿದ್ದಕ್ಕೆ, ಪ್ರತಾಪ್ ಮಾತಾಡಿದ್ದಕ್ಕೆ ತುಂಬಾ ಚೆನ್ನಾಗಿದೆ. ಏನೋ ಒಂದು ಅದು ಬಿಟ್ರೆ ಸಂಗೀತ, ಸಂಗೀತ ಬಿಟ್ರೆ ಕಾರ್ತಿಕ್ನು ತುಂಬಾ ಇದ್ ಮಾಡ್ತಾ ಇದ್ದಾರೆ.
ಅದ್ ಬಿಟ್ರೆ
ಕಾರ್ತಿಕ್ನು ಬರ್ಬೇಕು ಅಂದ್ರೆ ಫೈನಲ್ ತ್ರೀ ನಲ್ಲಿ ಫೈವ್ ನಲ್ಲಿ ಇವ್ರು ಐದ್ ಜನ ಬರ್ತಾರೆ. ತುಕಾಲಿ ಅಂತೂ ಮಿಡ್ ನೈಟ್ ಅಲ್ಲಿ ಹೋದ್ರು ಹೋಗ್ಬೋದು, ಇನ್ ಮಿಕ್ಕಿದವರು ಐದ್ ಜನ ಬರ್ತಾರೆ. ತುಕಾಲಿ ಏನ್ ಸುಮ್ನೆ ಬರೀ ಇನ್ನೊಬ್ರದ್ ಬರೀ ಬರೀ ಮಾತಾಡೋದೇನೆ. ಪ್ರತಾಪ್ ಎಷ್ಟು ಒಳ್ಳೆ ವಿಷಯನ ಹೇಳಿದ್ರು, ಅದಕ್ಕೆ ಉಲ್ಟಾನೆ ಹೇಳ್ದೆ ಇರೋ ವಿಷಯನೆಲ್ಲ ಸೇರ್ಸ್ಬಿಟ್ಟು ತುಕಾಲಿ ಹೇಳಿ ಆ, ವರ್ತೂರ್ ಸಂತೋಷರ್ ಮನ್ಸನ್ನ ಗೆ- ಕೆಡಿಸ್ಬಿಟ್ಟಿದಾರಪ್ಪ.
ಹೌದು.
ಆ ವರ್ತೂರ್ ಸಂತೋಷನ್ನು ಮಾತಾಡ್ತಾರೆ, ಆದ್ರೆ ಇವರಿಬ್ರು ಜೊತೆಗೆ ಹೇಗೆ ಫ್ರೆಂಡ್ಶಿಪ್ ಇದ್ರು ಅದೇ ರೀತಿಯಲ್ಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ರೈತರ ಮಕ್ಕಳು ಅಂತ ಇನ್ನೂ ಅಭಿಮಾನ ಇರೋದು, ಖುಷಿ ಆಗಿರೋದು.
ಈಗ ಫೈನಲ್ ಆಗಿ ಯಾರು ಈಗ ಫೈನಲ್ ಆಗಿ ಯಾರು ಗೆಲ್ಬೇಕು ಮೇಡಮ್?
ಫೈನಲ್ ಅಲ್ಲಿ ಪ್ರತಾಪೆ, ಸೆಕೆಂಡ್ ಸಂಗೀತ.
ಪ್ರತಾಪ್ ಬಿಟ್ರೆ ಸೆಕೆಂಡ್ ಯಾರು ಮೇಡಮ್?
ಅವರು ಇಷ್ಟೊಂದು ಮಹಿಳೆಯರ ಒಂದು ಪ್ರತಿನಿಧಿಸ್ತಕ್ಕಂತ ಒಂದು ಬಿಗ್ ಬಾಸ್ ಅಲ್ಲಿ ಈ ಸರಿ ಕೂಡ ನಮ್ಮ ಮಹಿಳೆ ಆಗಿರ್ತಕ್ಕಂಥ ಸಂಗೀತ ಗೆಲ್ಬೇಕು ಅಂತಕ್ಕಂಥದ್ದು ಆ, ಹೆಚ್ಚಿನ ಒಂದು ಮಹಿಳೆಯರ ಒಂದು ಆಸೆ ಆಗಿದೆ. ಆದ್ರೆ ವಿನಯ್ ಕೂಡ.
ಮೇಡಮ್ ಎಲ್ಲಾರ್ನು ಮೇಡಮ್ ಎಲ್ಲಾರ್ನು ಫ್ರೆಂಡ್ ಮಾಡ್ಕೊಂತಾರೆ ಸಂಗೀತ ಅವರು, ಆಮೇಲೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾ, ಹಂಗೆ ಮುಂದಕ್ಕೆ ಅದೇ ತರಾನೇ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಆ ಹೌದು, ಆತರ ಅವರು ಅವರು ಎಲ್ಲಾರು ಅಂದ್ರೆ ಎಲ್ಲರೊಂದಿಗೂ ಹೊಂದ್ಕೊಂಡ್ ಬಾಳ್ಬೇಕು ಅಂತ, ಅವರು ಹೊಂದಿಕೊಂಡು ಮನೆಯಲ್ಲಿ ಇರ್ಬೇಕು ಅಂತಂದು ಅವರು ಎಲ್ಲರ ಜೊತೆಗಲ್ಲೂ ಫ್ರೆಂಡ್ಶಿಪ್ ಮಾಡಿರೋದು ನಿಜ. ಆದ್ರೂ ಕೂಡ ಒಂದು ಟಾಸ್ಕ್ ಬಂದಾಗ ಆ ಟಾಸ್ಕ್ ಅಲ್ಲಿ ಯಾವ ರೀತಿ ಆಡ್ಬೇಕು ಆ ರೀತಿ ಅವರು ಆಡ್ತಾ ಇದ್ದಾರೆ. ಆದ್ರಿಂದ ಬೇರೆಯವ್ರ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ತರ ಇರುತ್ತೆ. ಆದ್ರೆ ಅವರು ಟಾಸ್ಕ್ ಅಲ್ಲಿ ನಿಜವಾಗೂ ಚೆನ್ನಾಗಿ ಅವರು ಕೊಟ್ಟಿದ್ದಾರೆ. ಆದ್ರಿಂದ ನಮ್ಮ ಮಹಿಳೆಯರ ಪರವಾಗಿ ಸಂಗೀತ ಅವ್ರು ಗೆಲ್ಬೇಕು ಅನ್ನೋದು ಹೆಚ್ಚಿನ.
ವಿನಯ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಹೌದು, ವಿನಯ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ವಿನಯ್ ವಿನಯ್ ಬಗ್ಗೆ
ಅವರು ವಿನಯ್ ಅವರು ಕೂಡ ಅವರು ನನ್ಗೆ ಸೆಕೆಂಡ್ ಪ್ಲೇಸ್ ಅಲ್ಲಿ ಬ- ಬರ್ತಾರೆ ಅಂತ ನನ್ನ ಒಂದು ಅಭಿಪ್ರಾಯ. ಅವ್ರು ಚೆನ್ನಾಗಿ ಆಡಿ.
ತುಂಬಾ ಅಗ್ರೆಸಿವ್ ಅಂತ ಅಂದ್ಬಿಟ್ಟು ಅಂತಾರೆ ವಿನಯ್ ಅವ್ರ ಬಗ್ಗೆ, ಏನ್ ಹೇಳ್ತೀರಾ?
ಈಗ ಪ್ರತಿಸ್ಪರ್ಧಿಗಳು ಬಂದಾಗ ಇವ್ರಿಗೆ ಅವರು ಅವ್ರಿಗವರು ಹೇಳೋದು ಕಾಮನ್. ಆದ್ರಿಂದ ವಿನಯ್ ಅವರು ಅವರು ಚೆನ್ನಾಗಿ ಆಡಿದ್ದಾರೆ ಆಡಿದ್ದಾರೆ ಕೂಡ. ಆಮೇಲಿಂದ ಅವರು ಪ್ರತಿಸ್ಪರ್ಧಿ ಹಿಂದೆ ಅವರೆಲ್ಲ ಒಂದು ಸೊ ಒಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಹೆಚ್ಚಿನ ಒಂದು ಇದ್ರಲ್ಲಿ. ಇವ್ರಿಗವರು ಅವ್ರಿಗೆ ಅವರು ಆ ಒಂದು ಗುಣಗಳನ್ನ ತಕೊಂಡು ಅವ್ರಿಗೆ ಹೇಳ್ತಾ ಇರೋದು ನಿಜ ಹೇಳ್ತಾ ಇರೋದು. ಆದ್ರೆ ಅವರು ಸೆಕೆಂಡ್ ಪ್ಲೇಸ್ ಅಲ್ಲಿ ಬರ್ತಾರೆ ಅಂತ ನನ್ನ ಅನಿಸುತ್ತೆ. ಮಹಿಳೆಯಾಗಿ ಆ, ಸಂಗೀತ ಬರ್ಬೇಕು ಅನ್ನೋದೇ ನಮ್ಮ ಒಂದು ಆಸೆ ಆಗಿದೆ ಅಂತ.